ನನಗೆ ನೆಕ್ಸ್ಟು ಅದೇ ಉಪೇಂದ್ರ, ರಾಮು ಎಲ್ಲ ಸೇರ್ಕೊಂಡು ಹಾಲಿವುಡ್ ಮಾಡ್ತಾರೆ.
ಅದೇ ಹೇಳ್ತೀನಿ ನಿಮಗೆ, ನಾಗರಾವ್ ಆದಮೇಲೆ ಮಾಡೋದು ಅದು. ಈಗ ಏನಾಯಿತು ಅಂದರೆ, ಬಾಜಿಗರ್ ಮಾಡ್ತಾಯಿದ್ದೀನಿ ಅಂದ್ರೆ ಹೇಳೋದು ಸರ್, ರಾಕ್ಲೈನ್ ವೆಂಕಟೇಶ್ ಪ್ರೊಡ್ಯೂಸರ್. ರಾಕ್ಲೈನ್ ವೆಂಕಟೇಶ್ ಕೊಲಂಬಲ್ಲಿದ್ದರು, ಬೆಂಗಳೂರಲ್ಲಿ ಇಲ್ಲ ಅವತ್ತು. ಉಪ್ಪಿ ಕೊಟ್ಟಿದ್ದು ಆಫರ್ ಅದು, ಇಷ್ಟ ಇದ್ದರೆ ಮಾಡು, ಇಲ್ಲಾಂದರೆ ಬಿಡು, ನನಗೆ ಗೊತ್ತಿಲ್ಲ ಅಂತ ಆ ಥರ ಇತ್ತು. ನನಗೇನಾಗೋಯ್ತು ಅಂದರೆ, ಎಲ್ಲ ಬಿಟ್ಟು ಬರೀ ಕೈಲಿ ಹೋಗ್ಬೇಕು ಒಂದು, ಬೇಡ ಸಿನಿಮಾನೇ ಬೇಡ ಅಂತ ಹೋಗ್ಬೇಕು, ಇಲ್ಲ ಒಂದು ಸಿನಿಮಾ ಏನೋ ಮಾಡ್ದಪ್ಪ ಅಟ್ಲೀಸ್ಟ್ ಒಂದು ಕುಂಬಳಕಾಯಿ ಹೊಡೆದ ಅಂತ ಅಂದ್ಕೊಂಡಾದ್ರೂ ಹೋಗ್ಬೇಕು. Because Baazigar will not run ಅನ್ನೋದು ಗೊತ್ತಿತ್ತಲ್ಲ, it is not. ಅದು ನಾನು ಹೈಸ್ಕೂಲಲ್ಲಿದ್ದಾಗ ಬಂದಿದ್ದ ಕತೆ ಅದು, ಜಿ ಪಿ ಎ ಇದ್ದಾಗ ಬಂದಿದ್ದು. ಇವಾಗ ಜಿ ಪಿ ಏನೇ ಇಲ್ವಲ್ಲ, ಪ್ರಾಪರ್ಟಿನ ಯಾರು ಏನೂ ಕಿತ್ಕೊಳ್ಳೋಕ್ಕಾಗಲ್ಲ. ಇವಾಗ ಇಡೀ ಕತೆ ನಿಂತಿರೋದು ಪ್ರಾಪರ್ಟಿ ಕಿತ್ಕೊಳ್ಳೋದ್ರ ಮೇಲೆ. ಆ ಪ್ರೋಸೆಸ್ ಆಫ್ ಪ್ರಾಪರ್ಟಿ ಕಿತ್ಕೊಳ್ಳೋದೇ ಇವತ್ತು ಬೇರೆ, ಅವತ್ತು ಬೇರೆ. ಬಟ್ ಏನು ಮಾಡೋದು, ಈ ಥರ ಹೇಳ್ತಿದ್ರು ಅವರು, ಇಷ್ಟ ಇದ್ದರೆ ಮಾಡಬೇಕು, ಇಲ್ಲಾಂದರೆ ಬಿಡಬೇಕು. ಸರಿ, ಆಮೇಲೆ ಒಂದು ಎರಡು ದಿನ ಟೈಮ್ ಕೊಡು ಅಂತೇಳಿ ಹ್ಞೂ ಅಂದೆ. ಆಮೇಲೆ ರಾಕ್ಲೈನವ್ರು ಬಂದರು, ಅಡ್ವಾನ್ಸ್ ಮಾಡಿದ್ರು, ನಾಗರಾವು. ಸೊ ಹಾಲಿವುಡ್ಗೆ ಅಂತ ಯಾವಾಗ ಮನೀಷಾ ಕೊಯ್ರಲ್ಲ ಕೈ ಕೊಟ್ಲು, ಆಮೇಲೆ ಊರ್ಮಿಳಾ ಮಟೋಂಡ್ಕರ್ಗೆ ಮಾತಾಡಿದ್ವಿ. ಊರ್ಮಿಳಾ ಮಟೋಂಡ್ಕರ್ಗೆ ಏನಾಗೋಯ್ತು, ಮನೀಷಾ ಕೊಯ್ರಲಾಗ ನಾವು ಅರವತ್ತ್ಮೂರು ಲಕ್ಷ ಮಾತಾಡಿದ್ವಿ, ಊರ್ಮಿಳಾಗೆ ಮೂವತ್ತೆರಡು ಮೂವತ್ತೈದು ಆ ರೇಂಜ್ ಅಂತಲೇ ಅವನು ಅವ್ರು ಅಷ್ಟೇ, ಅವರು ಅವ್ರ ಪಿ ಎನೇ ಹೇಳಿದ್ದು ಮೂವತ್ತಾರು ಕೇಳ್ತಿದ್ದಾಳೆ ಸರ್, ನೀವು ಒಂದು ಮೂವತ್ತೆರಡು ಮೂವತ್ತ್ಮೂರಕ್ಕೆ ಮಾಡಿಕೊಡ್ತೀನಿ ಅಂತ ಹೇಳ್ತಿದ್ದಾನೆ. ಅವಳಿಗೆ ಗೊತ್ತಾಗ್ಬಿಡ್ತು ಮನೀಷಾ ಕೊಯ್ರಲಾಗ ಅರವತ್ತ್ಮೂರು ಕೊಡೋಕೆ ರೆಡಿ ಇದ್ರು ಅಂತ. ನನಗೆ ಅದು ಯಾರು ಹೇಳಿದ್ದು, ಮನೀಶ್ ಮಲ್ಹೋತ್ರ ಕಾಸ್ಟ್ಯೂಮ್ ಡಿಸೈನರ್ ಇದ್ದಾನಲ್ಲ, ಅವ್ರಿಗೂ ಅವನೇ ಇವಳಿಗೂ ಅವನಲ್ಲ, ಅವನು ಹೇಳ್ಬಿಟ್ಟಿದ್ದಾನೆ ಊರ್ಮಿಳಾಗ ಈ ಥರ ಮನೀಷಾ ಕೊಯ್ರಲಾಗೆ ಅರವತ್ತ್ಮೂರು ಕೊಟ್ಟಿದ್ರು ಅವರು, ಒಪ್ಕೊಂಡಿದ್ರು, ಅವಳು ಬಿಟ್ಬಿಡ್ತಾ ಇದ್ದಾಳೆ, ಅವಳು ಬಿಟ್ಟಿದ್ದ ಪಿಕ್ಚರ್ ನೀನು ತಗೋತಿದ್ಯಾ ಅಂತ. ಫೀಮೇಲ್ ಈಗೋ ಹರ್ಟ್ ಆಗತ್ತಲ್ವ ಅವ್ರಿಗೆ. ನಾನು ಸೌತಲ್ಲಿ ನಂದು ಇಟ್ಟಿದ್ದೆ, ನಂದು ತಮಿಳಲ್ಲೂ ಇದೆ, ನಂದು ತೆಲುಗಲ್ಲೂ ಇದೆ, ನನಗೆ ಅರವತ್ತ್ಮೂರು ಕೊಟ್ಟರೆ ಬರ್ತೀನಿ ಅಂದ್ಲವಳು. ನಾವು ಬಾಂಬೆಲಿ ನಾನು, ಮಾಲಾಶ್ರೀ ಅವರು, ರಾಮ್ ಅವರು, ಮನೀಷಾ ಕೊಯ್ರಾಲ ಬ್ರೇಕ್ ಡೌನ್ ಆದಾಗ ಒಂದಿನ ಎಕ್ಸ್ಟೆಂಡ್ ಮಾಡೋಕ್ಕಾದ್ವಿ ನಾವು ಊರ್ಮಿಳ ಊರ್ಮಿಳಗೋಸ್ಕರ. ಆಮೇಲೆ ಅವನೇ ಆ ಸೆಕ್ರೆಟ್ರಿನೇ ಬಂದ್ಬಿಟ್ಟೆ, ಏ ಚೋಡೋ ಯಾರು ಚೋಡೋ ಸರ್, ಓ ಬೇರೆ ಥರ ಬೇರೆ ಲೆವೆಲಲ್ಲಿ ಮಾತಾಡ್ತಾಳವಳು, ಆ ವರ್ಕೌಟ್ ಆಗಲ್ಲ ಬಿಡಿ, ಮೂವ ಅರವತ್ತೆಲ್ಲ ಕೊಡೋದು ಎಷ್ಟು ಅವಳಿಗೆ ಅಂದ್ಬಿಟ್ಟ ಅವನೇ ಹೇಳ್ಬಿಟ್ಟ,
ಅವ್ನ ಸೆಕ್ರೆಟ್ರಿ
ಅವಳ ಸೆಕ್ರೆಟ್ರಿನೇ ಹೇಳ್ಬಿಟ್ಟ, ಮೂವತ್ತೆರಡು ಮೂವತ್ತ್ಮೂರು ಏನೋ ಓಕೆಪ್ಪ, ಒಂದು ಸ್ವಲ್ಪ ಡಿಮ್ಯಾಂಡ್ ಮಾಡ್ರಿ ಇನ್ನೊಂದು ಎರಡು ಲಕ್ಷ, ಅರವತ್ತ್ಮೂರು ಎಲ್ಲೈತೆ ಮೂವತ್ತೆರಡು ಎಲ್ಲೈತೆ ಅಂತ ಬಿಟ್ಬಿಟ್ಟು. ಬೆಂಗಳೂರಿಗೆ ಬಂದಮೇಲೆ ಏನಾಯಿತು, ಏನು ಮಾಡೋದು ಅಂತಿತ್ತು, ಇನ್ನೂ ಪ್ರಾಜೆಕ್ಟ್ ಹಸಿಯಾಗಿದ್ದಿದ್ದರಿಂದ ಹಾಲಿವುಡ್ ಆವಾಗ ಜ್ಯೋತಿಕಾ ಹಾಕಿದ್ರೆ ಹೆಂಗೆ ಅಂತ ಒಂದು ಐಡಿಯಾ ಬಂದಿತ್ತು. ಸೊ ನಾನು ಮಾರನೇ ದಿನನೇ ಮೆಡ್ರಾಸ್ಗೆ ಹೋಗಿ ಜ್ಯೋತಿಕಾ ಕತೆ ಹೇಳ್ಬಿಟ್ಟೆ, ಹಾಲಿವುಡ್ ಕತೆನ ಜ್ಯೋತಿಕಾ ಒಪ್ಕೊಂಡ್ಬಿಟ್ಟಿದ್ಲು. ಕತೆ ಕೇಳಿದ ತಕ್ಷಣ ಅವಳು ಹೇಳ್ಬಿಟ್ರು, ಇದ್ರ ಬಗ್ಗೆ ಡೇಟ್ ಬಗ್ಗೆ ನೀವು ತಲೆ ಕೆಡಿಸ್ಕೊಬಿಡಿ, ಈ ಪಿಕ್ಚರ್ ನಾನು ಮಾಡ್ತೀನಿ, ನಿಮ್ಗೆ ಏನು ಬೇಕು ಹೇಳಿ ನಾನು ಮಾಡ್ತೀನಿ ಬಿಟ್ಲು ಆ ಪಿಕ್ಚರ್ಗೆ. ಆಮೇಲೆ ತಾನೇ ನಿಂತೋಗಿದ್ದಿದ್ದು ಅದು. ಈಗೇನಾಯಿತು, ಅವಳಿಗೆ ಅಡ್ವಾನ್ಸ್ ಕೊಟ್ಬಿಟ್ಟಿದ್ರಲ್ಲ ರಾಮು ಅವರು ಜ್ಯೋತಿಕಾಗೆ, ಎಷ್ಟೋ ಕೊಟ್ಟಿದ್ರು ಅವಳಿಗೆ, ಏನೋ ಒಂದು ಅಡ್ವಾನ್ಸ್ ಅಂತ ಕೊಟ್ಟಿದ್ರಲ್ವ, ಅದನ್ನು ರಿಕವರ್ ಮಾಡೋಕ್ಕೆ ಮತ್ತೆ ತಗೊಂಬಂದು ನಾಗಾರ ಹೋಗಿ ಅವಳನ್ನೇ ಹಾಕಿ ಜ್ಯೋತಿಕನ ಹಾಕಿ.
ಎಷ್ಟು
ಆಮೇಲೆ ಅದಕ್ಕೇನು ಜಾಗರ ಅವಳು ಜ್ಯೋತಿಗೆ ಹಾಕಿದ್ವಿ, ಜ್ಯೋತಿಗೆ ಹಾಕಿದ್ಮೇಲೆ ಕೆಲಸ ಮಾಡ್ತೀವಿ. ಆ ಇನ್ನೊಂದು ಕ್ಯಾರೆಕ್ಟರ್ ಇತ್ತಲ್ಲ, ಶಿಲ್ಪಾ ಶೆಟ್ಟಿ ಕ್ಯಾರೆಕ್ಟ್ರು, ಯಾರೂ ಮಾಡೋಕ್ಕೆ ರೆಡಿ ಇಲ್ಲ ಅದನ್ನು.
ಏ ಅದು ಬಂದು ಎರಡು ರೀಲ್ ಬರುತ್ತೆ, ಆಮೇಲೆ ಸೂಸೈಡ್ ಆಗ್ಬಿಡುತ್ತೆ, ನಾನು ಮಾಡಲ್ಲ ನಾನು ಮಾಡಲ್ಲ ನಾನು ಮಾಡಲ್ಲ. ಒಂದು ಲೆವೆಲ್ಗೆ ಹೋದಾಗ ಅಂದ್ಕೊಂಡು ಈ ಅವರ ಅಕ್ಕ ಜ್ಯೋತಿಗೆ ಅವ್ರ ಅಕ್ಕ ನಗ್ಮಾ ನಗ್ಮಾನೇ ಮಾಡಿಸ್ಬಿಡೋಣ ಅಂತಲೂ ಅಂದ್ಕೊಂಡ್ವಿ. ನಗ್ಮಾನೂ ರೆಡಿ ಇಲ್ಲ ಕ್ಯಾರೆಕ್ಟರ್ ಮಾಡೋದಕ್ಕೆ. ಕೊನೆಗೆ ಅದೆಲ್ಲ ಹೋಗಿ ಯಾರೂ ಮಾಡೋಕ್ಕೆ ರೆಡಿ ಇಲ್ಲ ಅಂದಿದ್ದಕ್ಕೆ ಅವಳನ್ನೇ ಡಬಲ್ ಆ್ಯಕ್ಟಿಂಗ್ ಮಾಡೋಣ ಅಂತ ಮಾಡಿದ್ವಿ. ಸೊ ಅದು ಒಂದೇನಾಗಿತ್ತು ಅಂದರೆ ಆ ಪಿಕ್ಚರ್ ನನಗೆ ಹೆಂಗಾಗ್ಬಿಡ್ತು ಅಂದರೆ ನಾಗರಾವ್ ಮಾಡ್ಬೇಕಾದ್ರೆ ಹತ್ತಿ ಎತ್ತದಂಗೆ. ಅದಕ್ಕೆ ಮುಂಚೆ ಒಂದು ಐನೂರು ಕೆ ಜಿ ಮೂಟೆ ಇತ್ತು ತಲೆ ಮೇಲೆ, ಹಾಲಿವುಡ್ಡು ಒಂದು ಐನೂರು ಆರುನೂರು ಕೆ ಜಿ ಮೂಟೆ ಅದು ಎಲ್ಲ ನಾನೇ ಮಾಡಬೇಕು ಅನ್ನೋ ಥರ ಇತ್ತಲ್ಲ ಪರಿಸ್ಥಿತಿ. ಯಾವಾಗ ಅದು ಇಳಿದೋಯ್ತು, ಇದು ಪ್ರಾಜೆಕ್ಟ್ ನನಗೆ ಭಾರನೇ ಅನ್ನಿಸ್ತಾ ಇಲ್ಲ ಅದು. ಆಮೇಲೆ ಎಲ್ಲ ಏನೇನು ಬೇಕೆಲ್ಲ ಅವ್ರವರೇ ಮಾಡ್ತಾಯಿದ್ದಾರೆ, ಪ್ರೊಡ್ಯೂಸರು ಎಲ್ಲ ಕೊಡ್ತಾರೆ, ಕೇಳಿದೆಲ್ಲ ಕೊಡ್ತಾಯಿದ್ದಾರೆ, ಅವರ ಅಸೋಸಿಯೇಟ್ ಏನು ಕೇಳಿದ್ರು ಕೊಡ್ತಾರೆ ಎಲ್ಲ. ಒಂದಿನ ಶೂಟಿಂಗ್ ಮಾಡಿದ್ವಿ, ನಾಸರ್ನ ಇಟ್ಬಿಟ್ಟು, ಅವ್ರ ಡೇಟ್ ಸಿಕ್ಕಲಿಲ್ಲ ಅಂತ ಕಿತ್ತು ಬಿಸಾಕಿದ್ವಿ. ಇನ್ನು ನಾನೇನಾದ್ರು ಮಾಡ್ಬಿಟ್ಟು ಏನಾದ್ರು ವೇಸ್ಟ್ ಆಗಿದ್ರೆ ಬಿಟ್ಟಿರೋರ. ಒಂದಿನ ಶೂಟಿಂಗ್ ಆಯಿತು ಸರ್ ನಾಸರ್ ಇಟ್ಟು ಸೆಷರ್ ಕ್ಲಬ್ಬಲ್ಲಿ. ಆಮೇಲೆ ಅವ್ರ ಡೇಟು ನಮ್ಮ ಡೇಟು ಮ್ಯಾಚ್ ಆಗಲಿಲ್ಲ, ಬಿಟ್ಟರು. ಮತ್ತೆ ರೀಶೂಟ್ ಮಾಡ್ರಿ ಅಂದರು, ರಾಜೀವ್ನ ಹಾಕ್ಬಿಟ್ರು. ಈಸಿಯಾಗಿ ಮಾಡ್ಬಿಟ್ಟೆ ಮಾಡಿಬಿಟ್ಟೆ ಆ ಪಿಕ್ಚರ್ನ, ನಾಗರಹಾವು ಅನ್ನೋ ಒಂದು ಪಿಕ್ಚರ್. ಆ ಪಿಕ್ಚರಲ್ಲಿ ಕಾರ್ ರೇಸ್ ಇದೆಯಲ್ಲ, ಕಾರ್ ಬೈ ಇದು car race, formula car race, ಅದು ಮೆಡ್ರಾಸಲ್ಲಿ ಶೂಟಿಂಗ್ ಮಾಡಿದ್ವಿ. ಆಗ ನನಗೆ ವಿಷಯ ಗೊತ್ತಾಯಿತು, ಪಕ್ಕದಲ್ಲಿ ರೆಸಾರ್ಟಲ್ಲಿ ದಿನೇಶ್ ಬಾಬು ಬಂದಿದ್ದಾರೆ, ರಾಮು ಅವ್ರ ಪಿಕ್ಚರು ಹಾಲಿವುಡ್ ಮಾಡ್ತಾಯಿದ್ದಾರೆ ಅಂತ. ಆವಾಗ ನಾನು ಅಷ್ಟೊತ್ತಿಗೆ ಸೈನ್ ಆಫ್ ಆಗ್ಬಿಟ್ಟಿದ್ದೆ, ಆ ಸ ಪ್ರಾಜೆಕ್ಟಿಂದ ಸೈನ್ ಆಫ್ ಆಗ್ಬಿಟ್ಟಿದ್ದೆ. ಅದೇನು ನಂದಲ್ವಲ್ಲ ಅಂತ. ಆಮೇಲೆ ಗೊತ್ತಾಯಿತು ಹಾಲಿವುಡ್ಡು ದಿನೇಶ್ ಬಾಬುನಾ ಅಂತ. ನಾನು ನಾವು ಮಾಡಿದ ಕತೆ ಮಾಡ್ತಿದಾರ ಅಂತ. ನಾವು ಮಾಡಿದ ಕತೆ ಮಾಡಬೇಕು ಅಂದರೆ ಅವ್ರು ಆಗಲ್ಲ ಮಾಡೋಕ್ಕೆ, ಶಂಕರ್ ಮಾಡಬೇಕು, ಅವ್ರು ರಾಮ್ ಗೋಪಾಲ್ ವರ್ಮ ಮಾಡಬೇಕು. ಆ ಥರ ಮಾಡಿದ್ದಿದ್ದು, ಟರ್ಮಿನೇಟರ್ ಥರ ಮಾಡಿದ್ದು. ಇದೇನಿದು ದಿನೇಶ್ ಬಾಬುನ ಇಟ್ಕೊಂಡು ಮಾಡ್ತಾರಲ್ಲ ಹೆಂಗೆ ಅದು ಅಂತ. ಆಮೇಲೆ ನನಗೂ ಡೇಟ್ ಪ್ರಾಬ್ಲಮ್ ಆಯಿತು, ಅದೆಲ್ಲ ಏನೇನೋ ಆಯಿತು ಬಿಡಿ, ಯಾವುದೂ ಹೇಳ್ಕೊಳಕ್ಕಾಗಲ್ಲ. ಆಸ್ಟ್ರೇಲಿಯಾಗೆ ಹೋದ್ರು ಅವರು, ಹೋಗ ಅಲ್ಲಿ ಏನೇನೋ ಆಗೋಗ್ಬಿಡ್ತಂತೆ, ಎಡವಟ್ಟಾಗೋಯ್ತಂತೆ. ಕೊನೆಗೆ ಮೇಕಪ್ ಹುಡುಗ ಬಂದು ಅಣ್ಣ ಅಣ್ಣ ಹೇಳ್ತಾಯಿದ್ರು, ನಿನ್ನೆ ಹಾಕಿದರೆ ಸರಿ ಹೋಗಿರೋದು, ಅವನ್ನೇ ಹಾಕಿದರೆ ಚೆನ್ನಾಗಿರೋದು, ಹೇಳ್ದಂಗಾರ ಮಾಡಿರೋನು, ಇದೇನಿದೆ ಹಿಂಗೈತೆ ಅಂತ ಅಂದ್ಕೊಂಡ್ರಂತೆ. ಅದು ಏನು ಅಂದ್ಕೊಂಡ್ರು. ಕೊನೆಗೆ ಎಲ್ಲಿಗೆ ಹೋದ್ರು ಅಂದರೆ, ನಾವು ಎಂಟು ವರ್ಷನ್ ಮಾಡಿದ್ವಲ್ಲ, ಅದ್ರಲ್ಲಿ ಫಸ್ಟ್ ವರ್ಷನ್ ಕೊಟ್ಟೋಗಿದ್ದು ಹಾಲಿವುಡ್ಗೆ. ನಾವು ಎಂಟು ವರ್ಷ ಕತೆ ಮಾಡಿದ್ವು ಸರ್, ಫಸ್ಟಿಂದ ಒಂದೊಂದೊಂದೊಂದೊಂದೇ ಮಾಡ್ಕೊಂಡು ಕೊನೆಯಲ್ಲಿ ಒಂದಕ್ಕೆ ಬಂದು ಫ್ರೀಸ್ ಆಗಿದ್ವಲ್ಲ, ಆ ಫಸ್ಟ್ ವರ್ಷನ್ನು ಅದಕ್ಕೊಂದು ಕೋತಿ ಆ್ಯಡ್ ಮಾಡ್ಕೊಂಡಿದ್ರು ಅವರು, ಕೋತಿ ಒಂದು ಆ್ಯಡ್ ಮಾಡ್ಕೊಂಡಿದ್ರು.
ಕತೆ ಮಾಡಿದ್ದೆ ಯಾರ್ದು?
ಉಪೇಂದ್ರ ಉಪೇಂದ್ರನೇ ಮೇನ್ ಐಡಿಯಾ, ಉಪೇಂದ್ರನೇ ರೋಬೋಟ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದು. ಅದು ಆ್ಯಕ್ಚುಲಿ ಏನಾಯಿತು ಅಂದರೆ, ನಾನು ಅದಕ್ಕೆ ಮುಂಚೆ ತರಲೆ ನನ್ನ ಮಗ ಮಾಡೋಕ್ಕೂ ಮುಂಚೆ ಒಂದು ಮಯೂರಲ್ಲಿ ಒಂದು ಕತೆ ನೋಡಿದ್ದೆ ಸರ್, ರೂಬಿ ಅಂದ್ಬಿಟ್ಟು ಒಂದು ಕತೆ. ಕತೆ ಹೆಸರು ರೂಬಿ, ಯಾರೋ ಜೋಶಿ ಮರಾಠಿ ಮೂಲ ಅಂತಿತ್ತು ಕನ್ನಡದಲ್ಲಿ. ಅದರಲ್ಲಿ ಏನಿತ್ತು ಅಂದರೆ, ನಾನು ಹೇಳ್ತಿರೋದು ಯಾವಾಗ ತೊಂಬತ್ತ ಎರಡು ತೊಂಬತ್ತೊಂದು ಈ ಟೈಮಲ್ಲಿ ಮಯೂರಲ್ಲಿ ಬಂದಿತ್ತು. ಆ ಕತೆನ ನಮ್ಮ ಹಳ್ಳೀಲಿ ನಾನು ಹೋದರೆ ಚಂದಮಾಮ ಅದು ಇದು ಹಾಕಿರ್ತಾರೆ ಅಂತ ಇತ್ತಾಗ ಸುಮ್ಮನೆ ನೋಡಿದ್ರೆ ರೂಬಿ ಅಂತಿತ್ತು, ಓದಿದೆ ಸರ್. ಅದರಲ್ಲಿ ಏನಂದರೆ ಕಾಲ ಎಲ್ಲಿಗೆ ಹೋಗಿರುತ್ತೆ ಅಂದರೆ, ಇವತ್ತು ಎ ಇಲ್ವಾ ಅದನ್ನು ಅದರಲ್ಲಿದೆ.
ಅಂದರೆ ಒಬ್ಬ ಡಾಕ್ಟ್ರ್ ಇರ್ತಾನೆ ಸರ್, ಆ doctor receptionist cum nurse cum ಇದು ಒಂದು ಒಂದು ಒಬ್ಳು ಇರ್ತಾಳೆ. ಆ ಒಬ್ಬಳು ಡಾಕ್ಟ್ರ್ ಮಧ್ಯೆ ಕತೆ ಹೋಗ್ತಾ ಇರುತ್ತೆ ಸರ್. ಆ ಅವಳು ಅವನು ಲವ್ ಮಾಡಿದ ಒಂದು ಪಾಯಿಂಟಲ್ಲಿ ರಿವೀಲ್ ಮಾಡ್ತಾನೆ ಅದು ರೋಬೋಟ್ ಅಂತ. ಆ ರಿಸೆಪ್ಷನಿಸ್ಟ್ ಅದು ರೋಬೋಟ್ ಅಂತ. ಅದು ಇವನ್ನ ಲವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ ಡಾಕ್ಟ್ರನ್ನ. ಆವಾಗ ಅವನು ಹೇಳ್ತಾನೆ, this is not your job, ನಿನ್ನ ಕೆಲಸ ಏನಿದ್ರು ರಿಸೆಪ್ಷನಿಸ್ಟ್ ಕೆಲಸ, ನರ್ಸ್ ಕೆಲಸ ಅಂತ ಹೇಳಿ ಅವ್ರನ್ನ ಕರೆಸ್ಬಿಡ್ತಾನೆ ಮ್ಯಾನುಫ್ಯಾಕ್ಚರ್ನ. ಡಿಸ್ಮ್ಯಾಂಟ್ಲ್ ಮಾಡಿ ಬೇರೆ ಥರ ಮಾಡ್ಕೊಂಬನ್ನಿ. ಆ ಡಿಸ್ಮ್ಯಾಂಟ್ಲ್ ಮಾಡೋಕೆ ಅವ್ರು ಎತ್ಕೊಂಡು ಹೋಗುವಾಗ ಅದ್ರ ಕಣ್ಣಲ್ಲಿ ನೀರು ಬರುತ್ತೆ. ಅದು ಕತೆ. ಇಲ್ಲಿ ಅದರದ್ದೇ ಉಲ್ಟಾ, ಹೀರೋಗೆ ರೋಬೋಟ್ ಮಾಡಿ ಕ್ಲೈಮ್ಯಾಕ್ಸಲ್ಲಿ ಹೀರೋಗೆ ಕಣ್ಣಲ್ಲಿ ನೀರು ಬರುತ್ತೆ. ಹಾಲಿವುಡ್ಡಲ್ಲಿ ಹಾಲಿವುಡ್ಡಲ್ಲಿ ಒಂದು ಲ್ಯಾಬ್ ಇದೆ, ಒಂದು ಇದೆ, ಆ ಥರ ಏನೋ ಮಾಡಿದ್ದು.
ಬಟ್ ಅದೇ ಕತೆ ಆಲ್ಮೋಸ್ಟ್ ಸೇಮ್ ಶಂಕರ್ ಮಾಡ್ತಾರೆ ರೋಬೋ.
ಹೇಳ್ತೀನಿ ಕೇಳಿ, ನಮ್ದು ಆಗೋಯ್ತಲ್ವಾ, ವೆಂಕಿ ನಮಗೆ ಅಂತ ಎಲ್ಲ ಫಿಕ್ಸ್ ಆಗೋಯ್ತು. ನಾವು ಕೆನಡಾಗೆ ಹೋಗ್ಬೇಕು ಅಂತೆಲ್ಲ ಫಿಕ್ಸ್ ಆಯಿತು. ವೆಂಕಿ ಕತೆ ಹೇಳಿದೆ ನಾನು, ವೆಂಕಿ ಎಲ್ಲ ನೋಟ್ ಮಾಡ್ಕೊಂಡೆ. ಎಲ್ಲಿ ಹಾಂ ವೆಂಕಿ ಅನ್ನೋದು ಗ್ರಾಫಿಕ್ ಇಂಜಿನಿಯರು.
ವೆಂಕಿ ಯಾರು? ವೆಂಕಿ ಯಾರು?
ಯಾವುದಕ್ಕೆ ಕಮಲ್ ಹಾಸನ್ ಚಿತ್ರಗಳು, ರೋಬೋ ಮತ್ತು ಶಂಕರ್ ಚಿತ್ರಗಳಿಗೆಲ್ಲ ಗ್ರಾಫಿಕ್ಸ್, ಸೌತ್ ಇಂಡಿಯಾನಲ್ಲಿ ಗ್ರಾಫಿಕ್ಸಲ್ಲಿ ಮೋಸ್ಟ್ ಎಕ್ಸ್ಪರ್ಟ್ ಪರ್ಸನ್ ಅಂತ ಆವಾಗಿದ್ದಿದ್ದು ವೆಂಕಿ. ಈಗೆಲ್ಲ ಬಂದ್ಬಿಟ್ರು, ಆಮೇಲೆ ಕಂಪನಿಗಳು ಬಂದ್ಬಿಡ್ತು. ಆವಾಗ ಏನಿಲ್ಲ, ಆತ ಒಬ್ಬನಿಗೆ ಮಾ ಅಪೂರ್ವ ಸಹೋದರಗಳಿಂದ ಹಿಡ್ಕೊಂಡು ಅಂಜಲಿ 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 ಸಾಂಗಿಂದ ಹಿಡ್ಕೊಂಡು ಎಲ್ಲದರಲ್ಲೂ ವೆಂಕಿದೆ ಕಾಂಟ್ರಿಬ್ಯೂಷನ್ ಇರೋದು. ಸೊ ಅದಕ್ಕೆ ನಾವು ಏನೇನೋ ಟ್ರೈ ಮಾಡಿ ಕೊನೆಗೆ ವೆಂಕಿ ತರಿಸಿದ್ವಲ್ಲ, ವೆಂಕಿ ಒಂದು ದಿವಸ ನನಗೆ ಫೋನ್ ಮಾಡಿದ್ರು. ಮಾಡಿಬಿಟ್ಟು ಮುರಳಿ ಎಲ್ಲಿದೆಯಾ ಅಂದರು. ಈ ಥರ ಇದ್ದೀನಿ ಆಫೀಸ್ ಹತ್ರ. ನಾನಿವಾಗ ಶಂಕರ್ ಆಫೀಸಿಂದ ಕೆಳಗಿಳಿದು ಬಂದು ಮಾತಾಡ್ತಾ ಇದ್ದೀನಿ. ಈಗ ಶಂಕರ್ ಕರೆಸಿದ್ರು, ನಂಗೊಂದು ಕತೆ ಹೇಳಿದ್ರು. ನಿಮ್ಮ ಕತೆ ಅವ್ರ ಕತೆ ಎರಡು ಒಂದೇ ಥರ ಇದೆ, ಆದರೆ ಸೀನ್ಗಳು ಬೇರೆ ಇದೆ, ಕತೆ ಒಂದೇ ಇದೆ. ನೀನು ಯಾರಿಗಾರು ಕತೆ ಹೇಳಿದ್ಯಾ ಅಂತ ಕೇಳಿದ್ರು. ಮೆಡ್ರಾಸಿಗೆ ಬಂದು ನಾ ಕತೆ ಹೇಳ್ತಿರ್ಲಿಲ್ಲ, ಶಾರ್ಟ್ ಹೇಳ್ತಿದ್ದೆ. ಈ ಶಾರ್ಟ್ ಹೆಂಗೆ ಮಾಡೋದು, ಈ ಶಾರ್ಟ್ ಹೆಂಗೆ ಮಾಡೋದು ಕೇಳಿ ಅಂತ. ಕತೆನೇ ಬಿಟ್ಕೊಡ್ತಿರ್ಲಿಲ್ಲ. ಸೊ ಅವರು ಹೇಳಿದ್ರು ಈ ಥರ ಆಗಿದೆ, ನೀನು ನನ್ನನ್ನು ತಪ್ಪು ತಿಳ್ಕೊಬಾರ್ದು ನಾಳೆ, ಯಾಕೆ ನನ್ನ ಕತೆ ಹೇಳಿದ್ಯಾ ನೀನು, ಓ ವೆಂಕಿ ಲೀಕ್ ಮಾಡಿಬಿಟ್ಟಿದ್ದಾನೆ ಶಂಕರ್ಗೆ ನೀನು ಅನ್ಕೋಬಾರ್ದು, ನೀವೆಲ್ಲ ಒಂದ್ಸಲ ಶಂಕರ್ ಹತ್ರ ಮಾತಾಡ್ಬಿಡಿ ಅಂತ ನನಗೆ ಹೇಳಿದ್ರು. ನಾನು ಅದೇ ನನಗೆ ಹೇಳಿದಾಗಲೇ ಅವರು ಉಪೇಂದ್ರಗೂ ಮಾಡಿದ್ದಾರೆ. ಅದೇ ಟೈಮಲ್ಲೇ ರಾಮುಗೂ ಮಾಡಿ ವಿಷಯ ತಿಳಿಸಿದರೆ ರಾಮು ಮತ್ತು ಉಪೇಂದ್ರ ಮೆಡ್ರಾಸ್ಗೆ ಹೋದರು. ಹೋಗಿ ಶಂಕರ್ ಅವ್ರ ಹತ್ರ ಈ ಥರ ನಾವು ಮಾಡ್ತಾಯಿದ್ದೀವಿ. ಆವಾಗ ಅವ್ರು ಏನು ಅನೌನ್ಸ್ ಮಾಡಿದ್ರು ಅಂತ ರೋಬೋಟ್ ಅಂದ್ಬಿಟ್ಟು ಕಮಲ್ ಹಾಸನ್ ಇಟ್ಟು ಅನೌನ್ಸ್ ಮಾಡಿದರು. ಒಂದು ಹಿಂಗಿತ್ತು, ಒಂದು ಗುಂಡು, ತಲೆ ಎಲ್ಲ ಗುಂಡು ಹೊಡ್ಸ್ಕೊಂಡು ಸ್ಟಿಚಸ್ ಎಲ್ಲ ಹಾಕಿ ಹಿಂಗೆ ಕೈ ಇಟ್ಕೊಂಡ್ರು, ಒಂದು ದೊಡ್ಡ ಡಬಲ್ ಸ್ಪ್ರೆಡ್ ಪೇಜಲ್ಲಿ ರೋಬೋ ಅಂತ ಮಾಡಿದ್ರು. ಆವಾಗ ಇವರು ಕೇಳಿದಾಗ ಶಂಕರ್ ಹೇಳೋದಂತೆ, ನೋಡಿ ಥಾಟ್ಸ್ ಒಂದೇ ಥರ ಬರುತ್ತೆ, ನಿಮ್ಮ ಸ್ಟೈಲಲ್ಲಿ ನೀವು ಮಾಡ್ಕೊಳ್ಳಿ, ನಮ್ಮ ಸ್ಟೈಲಲ್ಲಿ ನಾವು ಮಾಡ್ಕೊತೀವಿ. ಈಗ ನಿಮ್ಮ ಕತೆ ನಂದಲ್ಲ, ನನ್ನ ಕತೆ ನಿಮ್ದಲ್ಲ ಅಂತ ನಿಮ್ಗೆ ಗೊತ್ತು, ನನಗೆ ಗೊತ್ತು, ಬೇರೆಯವ್ರು ಏನಾರು ಅನ್ಕೊಳ್ಳಿ ಹೋಗಿ ಅಂದ್ಬಿಟ್ರು. ಆಮೇಲೆ ಇವ್ರು ಬೆಂಗಳೂರಿಗೆ ಬಂದಲ್ಲಿ ಈ ಪ್ರಾಜೆಕ್ಟ್ ಬಿದ್ದೋಯ್ತು, ಅವ್ರದ್ದು ಬಿದ್ದೋಯ್ತು.
ರೋಬೋಟು ಬಿದ್ದೋಯ್ತು, ಕಮಲ್ ಹಾಸನ್ ಮಾಡೋದಿಲ್ಲ ಅಂತ ಆಗೋಯ್ತು. ಅದು ಏನಾಯಿತು, ಏನು ಪ್ರಾಬ್ಲಮ್ ಆಯಿತು ಅಂತ ಎರಡೂ ಟೆಕ್ನಾಲಜಿಯಿಂದ ಬಿಟ್ಟರು, ಟೆಕ್ನಾಲಜಿ ಇಲ್ಲ ಅಂತ ಬಿಟ್ಟರು ಅಥವಾ ಬೇರೆ ಕಾರಣಕ್ಕೆ ಬಿಟ್ಟರು, ಬಟ್ ಎರಡೂ ನಿಂತದ್ದು. ಬಟ್ ನಾನು all of a sudden all India director ಅಂತಿದ್ದವನು ರಪ್ಪ ಅಂದ್ ಮತ್ತೆ ತಿರುಗಿ ಬೆಂಗಳೂರು ಫುಟ್ಪಾತಿಗೆ ಬಂದೆ, ಪಿಕ್ಚರ್ ಇಲ್ಲ. ಸೊ ಏನೋ ನಾಗರಾವ್ ಬೇಕಾದ್ರೆ ಮಾಡ್ಬೋದು, ನಾಗರಾವ್ ಅಲ್ಲ ಟೈಟ್ಲ್ ಅವಾಗ ಬಾಜಿಗರ್ ಮಾಡ್ಬೋದು. ಸೊ ಅಲ್ಲಿವರೆಗೂ ಸ್ವಲ್ಪ ವರ್ಕ್ is worship, ಕಾಯಕವೇ ಕೈಲಾಸ ಈ ತತ್ವದಲ್ಲಿದ್ದವರು. ಓ ಏನೋ ಗ್ರಹಗತಿ ಇರ್ಬೋದೇನೋ, ದೇವರು ದಿಂಡ್ರು ಇರ್ಬೋದೇನೋ, ಪೂರ್ವಜದ ಕರ್ಮ ಇರ್ಬೋದೇನೋ ಅಂತ ಪೂಜೆಗಳು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವು. ಆಮೇಲೆ ಬರುತ್ತಲ್ಲ ಜೀವನದಲ್ಲಿ ಈ ಥರ ಎಲ್ಲ ಬಂದಾಗ ನಮ್ಗೆ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಗದಿದ್ದಾಗ ತಾನೇ ದೇವರು ಉಟ್ಕೊಳ್ಳೋದು.